ಪ್ರಿಯ ವೀಕ್ಷಕರೇ, ಕ್ಷೇತ್ರಗಳ ಅಭಿವೃದ್ಧಿಯ ಕುರಿತಾಗಿ ಜನನಾಯಕರನ್ನ ಮಾತನಾಡಿಸಿ ಅವರ ಮನದಾಳದ ಮಾತುಗಳನ್ನ, ಕ್ಷೇತ್ರದ ಅಭಿವೃದ್ಧಿಯ ಕುರಿತಾದಂತಹ ಮಾತುಗಳನ್ನ ಜನತೆಗೆ ಮುಟ್ಟಿಸುವ ಒಂದು ಜನಪ್ರಿಯ ಕಾರ್ಯಕ್ರಮವೇ satyamtv ವಿತ್ ಜನನಾಯಕ. ಈ ಕಾರ್ಯಕ್ರಮದ ಭಾಗವಾಗಿ ಇಂದು ನಮ್ಮ ವಾಹಿನಿಯೊಂದಿಗೆ ರಾಯಬಾಗ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ದುರ್ಯೋಧನ ಐಹೊಳೆಯವರು ಮಾತನಾಡಿದ್ದಾರೆ.
ನಾವು ಸತ್ಯಂ ಟಿವಿಯಿಂದ ರೀ. ಸೊ ನಿಮ್ಮ ಮತಕ್ಷೇತ್ರದಲ್ಲಿ ನೀವು ಬಹಳಷ್ಟು ಕಾರ್ಯಗಳನ್ನು ಈಗಾಗಲೇ ಮಾಡಿದ್ದೀರಿ, ಹೌದಾ? ಸೊ ಬಹಳ ಸಜ್ಜನ ರಾಜಕೀಯ ವ್ಯಕ್ತಿ ಅಂತಲೂ ನಾವು ಕೇಳಿ ಬರ್ತಾ ಇದ್ದೀವಿ. ಸೊ ಇನ್ನು ಮುಂದೆ ತಮ್ಮ ಪಕ್ಷ ಗೆದ್ದು ಬಂದರೆ ತಮ್ಮ ಮುಂಬರುವ ದಿನಗಳಲ್ಲಿ ತಾವು ಯಾವ ರೀತಿಯಾದ ಮತ್ತೊಂದು ಬದಲಾವಣೆ ತರಬೇಕಂತ ಇಚ್ಛೆ ಪಡ್ತೀವಿ?
ಮೇಡಮ್, ಈಗ ನಾವು ಈಗ ನಾಲ್ಕನೇ ಬಾರಿಗೆ ಗೆದ್ದು ಬರೋದು. ಈಗ 3 ಸಲ ಈ ಭಾಗದ ನಮಗೆ ರೈತ ಬಾಂಧವರಾಗಲಿ, BJP ಪಕ್ಷದ ಕಾರ್ಯಕರ್ತರಾಗಲಿ, ಯುವಕರ 3 ಸಲ ನನಗೆ ಆಶೀರ್ವಾದ ಮಾಡಿ ಹ್ಯಾಟ್ರಿಕ್ ಜಯ ಆಗ್ಲಿಕ್ಕೆ ಎಲ್ಲರೂ ಕಾರಣೀಭೂತರದಾರು. ಅದಕ್ಕೆ ಅವ್ರಿಗೆ ಮೊಟ್ಟ ಮೊದಲು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾನೆ. ಅದಕ್ಕೆ ಈಗ 4ನೇ ಬಾರಿಗೂ ಕೂಡ ಅವರೆಲ್ಲರೂ ಕೂಡ ಹೆಚ್ಚಿನ ಒಂದು ಅತಿ ಲೀಡದಿಂದ ನನಗೆ ಬಹುಮತದಿಂದ ಆರಿಸಿಕೊಡ್ತಾರಂತ ನನಗೆ ಭರವಸೆನೂ ಐತಿ. ಆ ನಿಟ್ಟಿನೊಳಗೆ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ ಮನೆ ಮನೆ ಅಡ್ಡಾಡಿ ಪ್ರಚಾರ ಮಾಡಕತ್ತಾರು. ಅದಕ್ಕೆ ಈಗ ನಮ್ಮ 4ನೇ ಬಾರಿ ಆರಿಸಿ ಬಂದ ಬಳಿಕ ಈ ಭಾಗದಲ್ಲಿ ಇನ್ನೂ ಕೆಲವೊಂದು ನೀರಾವರಿ ಉಳಿದವು, ಅವು ನೀರಾವರಿ ಮಾಡಬೇಕು. ಮತ್ತು ಉದ್ಯೋಗ ಸೃಷ್ಟಿ ಯಾವ್ಯಾವ್ರೇ ಇವು ಫ್ಯಾಕ್ಟ್ರಿಗಳು ಅದು ಇದು ಇಲ್ಲಿ ತಂದ ಎಲ್ಲ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ನನ್ನ ಕನಸೈತಿ. ಉಳಿದಂಥ ಭಾಗದಾಗ ನೀರಾವರಿನೂ ಕೂಡ ಮಾಡ್ಬೇಕಂತ ನನ್ನ ಕನಸ. ಅದಕ್ಕೆ ಈಗ ನಮ್ಮ ಬೆನ್ನಿಂದ ನಮ್ಮ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಪ್ರಭಾಕರಣ ಕೋರೆಯವರ ಆಶೀರ್ವಾದ, ಅವರ ಹಿಂದೆ ನಮ್ಗೆ ಬೆನ್ನೆಲುಬಾಗಿರೋದ್ರಿಂದ ಅವರ ಒಂದು ಮಾರ್ಗದರ್ಶನದೊಳಗೆ ಅವರ ಒಂದು ಶಕ್ತಿಯನ್ನು ನಾವು ಉಪಯೋಗ ಮಾಡ್ಕೊಂಡು ಆ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಬೆರೆತು ಕೆಲಸಗಳನ್ನು ಮಾಡ್ಕೊತ ನಾವು ಹೊಂಟಿದ್ದೀನಿ.
ಈಗ ನಾವು ಬರಬೇಕಾದ್ರೆ ನೋಡಿದ್ರು ಸರ್, ರಸ್ತೆ ಎಲ್ಲ ಸರಿಯಾಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಕಾರ್ಯ ಬಗ್ಗೆ ಜನರು ಎಲ್ಲರೂ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮ ಸರ್ ಭಾಳ ಚೆನ್ನಾಗೆಲ್ಲ ಕೆಲಸ ಮಾಡಿದ್ದಾರೆ ಅಂತೇಳಿ. ಸೊ ಯುವಕರಿಗೆ ನೀವು ಉದ್ಯೋಗ ಕಲ್ಪಿಸಿಕೊಡುವುದಾಗಿ ಹೇಳಿದ್ರಿ. ಅದೇ ರೀತಿಯಾಗಿ ಮಹಿಳೆ ಕಲ್ತ್ರೆ ಒಂದು ಮನೆ ಕಲ್ತಂಗೆ ಅಂತ ನಮ್ಮ ಪ್ರಭಾಕರ್ ಕೋರೆ ಸರ್ ಹೇಳಿದ್ದಾರೆ. ಸೊ ಮಹಿಳೆಯರಿಗೋಸ್ಕರ ನೀವು ಮತ್ತೇನಾದರೂ ಹೆಚ್ಚಿಗೆ ಏನಾದರೂ ಮಾಡೋಕೆ ಇಷ್ಟ?
ಮಹಿಳೆಯರಿಗೋಸ್ಕರನೂ ಕೂಡ ನಾವು ಅವರಿಗೆ ಬೇಕಾಗುವಂಥ ಅವು ಕಸಬು, ಅವು ಫ್ಯಾಕ್ಟ್ರಿಗಳು, ಅವು ಅವನ್ನೂ ಕೂಡ ನಾವು ಮಹಿಳೆಯರ ಸಲುವಾಗಿ ಪ್ರಾರಂಭ ಮಾಡಬೇಕಂತ ವಿಚಾರ.
ಈಗ ಮೂರನೇ ಸಾರಿ ತಾವು 3 ಸಲ ನೀವು ತಮ್ಮ ಪಕ್ಷದಿಂದ ಗೆದ್ದು ಬಂದಿದ್ದೀರಿ, ನಾಲ್ಕನೇ ಬಾರಿ ಕೂಡ ತಾವು ಗೆಲ್ತೀರಿ ಅನ್ನೋದು ಎಲ್ಲ ಭರವಸೆ ಇದೆ. ಸೊ ಹೈಕಮಾಂಡ್ದಿಂದ ನಮಗೆ ಕೇಳಿ ಬರ್ತಾ ಅಂತ ಸುದ್ದಿ ಅಂದರೆ ನಿಮಗೂ ಒಂದು ಮಂತ್ರಿ ಸ್ಥಾನ ಸಿಕ್ಕೇ ಸಿಗ್ತದೆ ಅಂತ ಜನರ ಒಂದು ರೂಢಿ ಭಾಷೆ ನಮ್ಗೆ ಕೇಳಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನೋಡ್ರಿ, ನನಗಂತೂ ಈಗ ಮಂತ್ರಿ ಆಗೋದು ಏನು ನನಗೆ ಆಸೆ ಇಲ್ಲ. ಯಾಕಂತಂದ್ರೆ ಕ್ಷೇತ್ರ ಬಿಟ್ಟು ಹೋಗ್ಬೇಕಾಕೈತಿ. ನಾ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು, ಕ್ಷೇತ್ರದ ಜನರು ಕೂಡ ನಾ ಬೆರಿಬೇಕು, ಇರಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಆದಷ್ಟು ನಾ ಮತ್ತು ನಾ ಆರಿಸಿ ಬಂದ ಬಳಿಕ ಕ್ಷೇತ್ರದ ಅಭಿವೃದ್ಧಿ ಇನ್ನೂ ಉಳಿದಂಥ ಅಭಿವೃದ್ಧಿ ಮಾಡಿದ ಬಳಿಕ ನಂತರ ಮಂತ್ರಿ ನೋಡೋಣ. ಆದ್ರೆ ಫಸ್ಟ್ ನನಗೆ ಅಭಿವೃದ್ಧಿ ಆಗಲಿ ಅಂತ ನನ್ನ ಕನಸೈತಿ.
ಸೊ ನೀರಾವರಿ ಯೋಜನೆಗಳಲ್ಲಿ ಬಹಳಷ್ಟು ನೀರಾವರಿ ಯೋಜನೆಗಳಿಗೆ ತಾವು ಪೂಜೆಯನ್ನು ಸಲ್ಲಿಸಿ ಅದನ್ನು ಕಂಪ್ಲೀಟ್ ಮಾಡಿದ್ದೀರಿ ಸರ್. ಸೊ ಮುಂಬರುವ ದಿನಗಳಲ್ಲಿ ನೀರಾವರಿಯಲ್ಲಿ ಮತ್ತೇನು ಚೇಂಜಸನ್ನು ತರಬೇಕು ಇಷ್ಟಪಡ್ತೀವಿ?
ಈಗ ಈ ಕರಗಾಂವ್ ಏತ ನೀರಾವರಿ ಅಂತೂ 567 ಕೋಟಿ ಮಂಜೂರಾಗಿ ಭೂಮಿ ಪೂಜೆ ಆಗೈತಿ. ಮುಂದೆ ಆ ಕಡೆ ಹನುಮಾನ್ ಏತ ನೀರಾವರಿ ಮಂಜೂರಾಗಬೇಕು. ಈಗ ನಮ್ಮ ರಾಯಬಾಗ ತಾಲೂಕದಾಗ ಬೆಂಡವಾಡ ಮತ್ತು ಚಿಕ್ಕೋಡಿ ತಾಲೂಕು ಹನುಮಾನ ಅವೆರಡೂ ಮಂಜೂರು ಮಾಡಿ ಅವನ ಪ್ರಾರಂಭ ಮಾಡ್ಬೇಕು ಅನ್ನೋದು ಕನಸ. ಮತ್ತು ಈಗ ನಮ್ಮ ನಾಯಕರಾದಂಥ ಡಾಕ್ಟರ್ ಪ್ರಭಾಕರಣ ಕೋರಿ ಅವರು ಶಿವಶಕ್ತಿ ಏತ ನೀರಾವರಿ ಇದೆ, ಅದನ್ನು ಕೂಡ ಮಂಜೂರು ಹಂತದಲ್ಲಿ ಐತಿ. ಅದು ಇಲ್ಲಿ ಪರಮೇಶ್ವರ ಗುಡ್ಡಕ್ಕೆ ಮೇಕಳಿಗೆ ಅದು ಬಂದು ನೀರು ಬಿತ್ತಂದ್ರೆ 5-6 10 ಊರುಗಳು ಎಲ್ಲ ನೀರಾವರಿ ಆಕ್ಕವು. ಆಯ್ತು, ಅದಕ್ಕೂ ಕೂಡ 167 ಕೋಟಿ ಅನುದಾನ ಅದು ಎಸ್ಟಿಮೇಟ್ ಆಗೈತಿ. ಅದನ್ನು ಒಂದು ಪೂರ್ತಿ ಮಾಡಿ ಅದು ಚಾಲು ಆಗ್ಬೇಕು ಅನ್ನೋದು ಒಂದು ಕನಸೈತಿ.
ರಾಯಬಾಗ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಈ ರೀತಿ ಐತಿ, ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗೇನು ನಮ್ಮ ಎದುರಾಳಿಗಳು 3 ಜನ ಏನು ನಿಂತಿದಾರಲ್ಲ, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪಕ್ಷೇತರ ಇರ್ಬೋದು, ಅದೇನೋ ನಾವು ಲೆಕ್ಕಕ್ಕಿಲ್ಲ ನಮಗದ. ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರ, ನಮ್ಮ ಅಭಿಮಾನಿ ದೇವರು, ನಮಗೇನು ಮತದಾರರದ ಅವರ ನಮಗೆ ದೇವರ, ಅವರ ಆಶೀರ್ವಾದ, ಅವ್ರದ್ದೇನು ನಾವು ಲೆಕ್ಕಕ್ಕೆ ತೊಗೊಂಡಿಲ್ಲ. ನಮ್ಮದು ನಾವು BJP ಪಕ್ಷ, ಮೋದಿ ಅವರ ಒಂದು ಕಾರ್ಯವೈಖರಿ, ಅವ್ರ ನೇತೃತ್ವದಾಗ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಾಗ, ಯಡಿಯೂರಪ್ಪಾಜಿಯವರ ಹಿಂದಿನ ಮುಖ್ಯಮಂತ್ರಿ ಅವ್ರ ನೇತೃತ್ವದಾಗ ಮತ್ತು ನಮ್ಮ ಜಿಲ್ಲೆಯ ನಾಯಕರಾದಂಥ ನಮ್ಮ ತಂದೆ ಸ್ವರೂಪಿಗಳಾದಂಥ ಡಾಕ್ಟರ್ ಪ್ರಭಾಕರಣ ಕೋರೆ ಅವ್ರ ನೇತೃತ್ವದಾಗ ನಾವು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಪ್ರಚಾರ ಇಷ್ಟೇ ನಮ್ಮ ಕನಸು.
ಸೊ ನಮ್ಮ ಸತ್ಯಂ ವಾಹಿನಿ ಮೂಲಕ ತಾವು ತಮ್ಮ ಮತದಾರಿಗೆ ಅಥವಾ ರಾಯಬಾಗ್ ಕ್ಷೇತ್ರದ ಜನತೆಗೆ ಏನಾದರೂ ಒಂದು ಸಂದೇಶವನ್ನು ಕೊಡಲು ಇಷ್ಟಪಡ್ತೀರಿ?
ಈಗ ಸತ್ಯಂ ವಾಹಿನಿ ಮುಖಾಂತರ ನನ್ನ ರಾಯಬಾಗ್ ಮತ್ತು ಕ್ಷೇತ್ರದ ಎಲ್ಲ ಗುರು ಹಿರಿಯರಿಗೂ, ರೈತ ಬಾಂಧವರಿಗೂ ಮತ್ತು BJP ಪಕ್ಷದ ಎಲ್ಲ ಅಭಿಮಾನಿ ಕಾರ್ಯಕರ್ತರಿಗೂ, ದೀನದಲಿತ ಬಂಧುಗಳಿಗೂ ಎಲ್ಲರಿಗೂ ಕೂಡ ಈ ಸತ್ಯಂ ವಾಹಿನಿ ಮುಖಾಂತರ ನಾ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗ ನಾಳೆ ಬರುವಂಥ ಮೇ 10ನೇ ತಾರೀಕು ಚುನಾವಣೆ, ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮತದಾನ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಮಧ್ಯಾಹ್ನ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಒಳಗನ ಬಂದು ತಾವೆಲ್ಲರೂ 100ಕ್ಕೆ 100 ಮತದಾನವನ್ನು ಎಲ್ಲರೂ ಮಾಡಿ, ಅದರೊಳಗೆ ನನಗೆ 70-80% ಮತದಾನ ನನಗೆ BJP ಪಕ್ಷ ಕಮಲ ಗುರುತಿಗೆ ಮತಯಂತ್ರದೊಳಗೆ ಮೊದಲೇ ನಂಬರ್ ಇರೋದ್ರಿಂದ ಐಹೊಳೆ ದುರ್ಯೋಧನ ಮಾಲಿಂಗಪ್ಪ ಭಾವಚಿತ್ರ, ಕಮಲ ಚಿತ್ರ, ಅದ್ರ ಮುಂದೆ ಬಟನ್ ಒತ್ತಿ ತಾವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತೇಳಿ ಅಂದ ಈ ಸತ್ಯಂ ವಾಹಿನಿ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ karnataka.
ಧನ್ಯವಾದಗಳು ಸರ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.